ಇದರಲ್ಲಿ ನಡುವೆ ನಡವಳಿಕೆ ಒಂದೊಂದು ವಾರಕ್ಕೆ ಒಂದೊಂದು ಟಾಸ್ಕ್ ಕೊಡೋದ.
ಸರ್, ಈಗ
ಇಲ್ಲೇ ಇದಾರಲ್ಲ
ಅವರು ಅಭಿವೃದ್ಧಿ ಮಾಡಿಸ್ಕೊತಾರೆ ಸುಮ್ಮನೆ ಅವ್ರ ಮೇಲೆ ಇವರು.
ಹೇಳಿದ್ಮೇಲೆ ಇಲ್ಲೇ.
ಈಗ ನೋಡಿ, ವಿ ಎ ಆರ್ ಐಗಳು ಮತ್ತೆ ತಹಸೀಲ್ದಾರ್ ಅವರು ಇದ್ದಾರೆ. ಹ್ಯಾಂಡ್ ಓವರ್ ಮಾಡಿಲ್ದಾನೆ ಇದ್ರೆ ನಮ್ಮ ಪಿ ಡಿ ಒ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿ. ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಅವರು ಮುಂದಿನ ಕ್ರಮ ತಗೊಂತಾರೆ. ಹ್ಯಾಂಡ್ ಓವರೇ ಆಗಿಲ್ಲ ಅಂತಂದ್ರೆ ಅವ್ರದ್ದು ಅಲ್ಲ, ಅದು ವಸ್ತು ಆಗಿರಲ್ಲ. ಹಾಗಾಗಿ ಅವ್ರು ತಲೆ ಕೆಡ್ಸ್ಕೊಳ್ಳಲ್ಲ. ನಮ್ಗೆ ಹ್ಯಾಂಡ್ ಓವರ್ ಮಾಡಿಲ್ಲ ಅಂತ ಸುಮ್ಮನೆ ಇರ್ತಾರೆ, ಹೇಳ್ಕೊಂಡ್ ಬರ್ತಾರೆ. ನೀವು ಹ್ಯಾಂಡ್ ಓವರ್ ಮಾಡ್ಬಿಡಿ, ನೆಕ್ಸ್ಟ್ ಅವ್ರು ಏನು ಅಭಿವೃದ್ಧಿ ಕೆಲಸ ಮಾಡ್ಬೇಕು ಅವ್ರು ಮಾಡ್ತಾರೆ.
ಮೇಡಮ್, ಅವ್ರು ಹ್ಯಾಂಡ್ ಓವರ್ ಮಾಡ್ತಾರೆ.
ಅವರು ಹ್ಯಾಂಡ್ ಓವರ್ ಮಾಡಿರೋದನ್ನು ಸ್ವಲ್ಪ ಅವರು ನೋಡ್ಕೋಬೇಕು. ಪ್ರತಿ ಸಲ ಏನಾಗುತ್ತೆ ಸರ್, ಈಗ ಎಷ್ಟೋ ನಾವು ಹ್ಯಾಂಡ್ ಓವರ್ ಮಾಡಿದೀವಿ ಸರ್.
ಇಲ್ಲ ಇಲ್ಲ ಇಲ್ಲ, ಇಲ್ಲಿ
ಮತ್ತೆ ಏನ್ ಮಾಡ್ತಾರೆ ಅವರು, ಅದೇನೋ ಸಮಸ್ಯೆ ಬೇರೆಯವ್ರಿಗೆ ಹೋಗ್ದಾರೆ ಮಾಡ್ಕೊಳಕ್ ಬಿಡ್ತಾರೆ. ಬ ಬಿಟ್ಮೇಲೆ ಮತ್ತೆ ಅಳತೆ ಮಾಡ್ಕೊಡಿ, ಮತ್ತೆ ಹ್ಯಾಂಡ್ ಓವರ್ ಮಾಡಿ, ಇದು ಪ್ರೊಸೆಸ್ ಹಂಗೆ ನಡೀತಾ ಇದೆ ಸರ್. ಆ ಒಂದ್ಸಲ ಹ್ಯಾಂಡ್ ಓವರ್ ಆದ್ಮೇಲೆ ಪಿ ಡಿ ಒಗಳು ಜವಾಬ್ದಾರಿ ತಗೊಳ್ಬೇಕು. ಇಲ್ಲ ಪದೇ ಪದೇ ಅಳತೆ ಮಾಡ್ಬೇಕು. ಒಂದೇ ಸರ್ ಸ್ಮಶಾನನ ಹತ್ತು ಸಲ ಕಳ್ಸಿದ್ದೀವಿ ಸರ್ ಕೆಲವೊಂದ್ ಕಡೆ. ಆ ಮತ್ತೆ ಅಳತೆ ಮಾಡೋದು, ಹ್ಯಾಂಡ್ ಓವರ್ ಮಾಡೋದು, ಮತ್ತೆ ಇನ್ನೊಂದು ತಿಂಗಳು ಬಿಟ್ಟು ಮತ್ತೆ ಅಳತೆ ಮಾಡಿಕೊಡಿ ಅಂತ ಬರ್ತಾರೆ. ಅದಕ್ಕೆ ಆ ಥರ ಆಗಬಾರ್ದು ಸರ್. ಆ ಒಂದ್ಸಲ ಅಳತೆ ಮಾಡಿ ಹ್ಯಾಂಡ್ ಓವರ್ ಕೊಟ್ಮೇಲೆ ಆ ಪಿ ಡಿ ಒಗಳು ಅದೇನಿದೆ ಫೆನ್ಸಿಂಗ್ ಅಥವಾ ಟ್ರೆಂಚ್ ಹಾಕೊಂಡು ಅವ್ರ ಬೌಂಡ್ರಿ ಫಿಕ್ಸ್ ಮಾಡ್ಕೊಂಡು ಡೆವಲಪ್ಮೆಂಟ್ ಮಾಡ್ಕೋಬೇಕು ಸರ್. ಎಲ್ಲೆಲ್ಲಿ ಹ್ಯಾಂಡ್ ಓವರ್ ಆಗಿಲ್ಲ ಅದನ್ನ ನಾವು ಇಮಿಡಿಯೇಟ್ ಹ್ಯಾಂಡ್ ಓವರ್ ಮಾಡಿಸ್ತೀವಿ ಸರ್.
ಈಗ ಹ್ಯಾಂಡ್ ಇದು ನರೇಗಾದಲ್ಲಿ ಇದಕ್ಕೆ ಅವಕಾಶ ಇದೆ. ಈ ಫೆನ್ಸಿಂಗು ಪೂರ್ತಿ ನಿಮ್ದು ಏನದು ಜಾಗ ಇದೆ, ಅದನ್ನ ನೀವು ಜೋಪಾನ ಮಾಡ್ಕೋಬೇಕು, ಮತ್ತೆ ಬೋರ್ಡ್ ಬರ್ಸ್ಬೇಕು. ಹನ್ನೊಂದು ಪಂಚಾಯತಿ ಪಿ ಡಿ ಓಸ್ಗಳು ಮೇಯ್ನ್ ಆಗಿ.
ಆಯ್ತಾ? ಈಗ ಇದು ಮೇಜರ್ ಇದು ರೆಸ್ಪಾನ್ಸಿಬಿಲಿಟಿ ಪಿ ಡಿ ಒಗಳದ್ದು. ಆರ್ ಐ ವಿ ಅವರು ನಿಮ್ ಜೊತೆ ಸೇರ್ಕೊಂಡು ಕೆಲಸ ಮಾಡ್ಕೊಡ್ತಾರೆ, ಮತ್ತೆ ಎ ಡಿ ಎಲ್ ಆರ್ ಅವರು. ಇಷ್ಟನ್ನು ಮಾಡಿಸ್ಕೊಳ್ಳೋ ಜವಾಬ್ದಾರಿ ನಿಮ್ದು. ಆರ್ ಒ ಪ್ಲಾಂಟ್ಗಳದ್ದು ನಿಮ್ದೇ ಜವಾಬ್ದಾರಿ. ಈ ಈಗೆಲ್ಲ ಹೇಳಿದಿರಿ ನೀವೆಲ್ಲ, ಆರ್ ಒ ಪ್ಲಾಂಟ್ ಪೂರ್ತಿ ರೆಡಿ ಮಾಡ್ಕೊಡ್ಬೇಕು. ಎಲ್ಲೆಲ್ಲಿ ಬಾಕಿ ಇಲ್ಲ ಹೊಸ ಆರ್ ಒ ಪ್ಲಾಂಟ್ಗಳು ಹಾಕಕ್ಕೂ ಹೇಳಿದೀನಿ. ಒಂದೆರಡು ಬಂದಿಲ್ವಾ ನಿಮಗೆ ಪ್ರಪೋಸಲ್? ಹಾ, ಹೇಳಿದೀವಿ ಅದನ್ನ. ಅದನ್ನು ಬಂದಾಗ ನೀವೇ ಹೋಗಿ ಅಲ್ಲಿ, ಇವಾಗಲೇ ಹೋಗಿ ಅದೇನು ಚೆಕ್ ಮಾಡ್ಬಿಟ್ಟು ನನಗೆ ವಾಪಸ್ ನೀವು ಫೋನ್ ಮಾಡಿ ಹೇಳ್ಬೇಕು ನನಗೆ. ಹೇಳಾಗ್ಲೇ ನಿಮ್ಗೆ ಒಂದು ವಾರ ಆಯ್ತು.
Okay sir.
ಹೋಗಿ ಅದೇನು ಅಟೆಂಡ್ ಮಾಡ್ಬಿಟ್ಟು ನನಗೆ ವಾಪಸ್ ಮಾಡಿ.
Okay.
ಆಮೇಲೆ ಆದ್ಮೇಲೆ ನೆಕ್ಸ್ಟ್ ವೀಕ್ ಈ ಈ ಪ್ರಾಜೆಕ್ಟ್ ಅಲ್ಲ, ಫಸ್ಟು ಸ್ಮಶಾನದೆಲ್ಲ ರೆಡಿ ಮಾಡಿ. ಅದಾದ್ಮೇಲೆ ದುರಸ್ ಆ, ಇದು ದರ್ಖಾಸ್ತಲ್ಲಿ ಎಷ್ಟು ಎಷ್ಟು ಊರು ಸೆಲೆಕ್ಟ್ ಆಗಿದೆ ಆ, ಮಂಡ್ಯ ತಾಲೂಕಲ್ಲಿ?
ಸರ್, ದರಖಾಸ್ತು ಅದೇ ಪೋಡಿ ಮುಕ್ತ ಗ್ರಾಮ ಅಭಿಯಾನ direct A D L R ಅವ್ರು ಸೆಲೆಕ್ಟ್ ಮಾಡ್ತಾರೆ ಸರ್. ಅವ್ರ ಟಾರ್ಗೆಟ್ ಇರುತ್ತೆ.
ಅದು ಬಿಡಿ, ಓಡಿ ಆಯ್ತು. ಹಾ.
ಬಟ್ ನಮ್ಮ ಈಗ ಪ್ರತಿ ಸರ್ಕಲಲ್ಲೂ ಸರ್ ವೀಕ್ಲಿ ನಾವು ಟಾರ್ಗೆಟ್ ಕೊಟ್ಟಿದ್ದೀವಿ ಸರ್, ಒಂದು ಹದಿನೈದು ದಿನಕ್ಕೆ ಮಿನಿಮಮ್ ಒಂದು ಸರ್ವೆ ನಂಬರ್ ಆದರೂ ಒನ್ ಟು ಫೈವ್ ಮಾಡಬೇಕು ಅಂತ.
ಅದಲ್ಲ ಸರ್, ನಾನು ಕೇಳ್ತಾ ಇರೋದು ದರ್ಖಾಸ್ತಲ್ಲಿ ಸರ್ಕಾರಿ ಈ ಸಾಗುವಳಿ ಚೀಟಿ ಕೊಡಕ್ಕೆ ಎಷ್ಟು ಊರು ಸೆಲೆಕ್ಟ್ ಆಗಿದೆ?
ಇಲ್ಲ ಇಲ್ಲ, ಜಾಗ ಇಲ್ಲ. ಸೊ ಈಗ ಪ್ರೆಸ್ ಅವರು ಇದ್ದೀರಿ, ಇದೊಂದು ದಯವಿಟ್ಟು ಕ್ಲಿಯರ್ ಕಟ್ ಆಗಿ ಬರಿಬೇಕಿದ್ನ. ಮಂಡ್ಯ ತಾಲೂಕಲ್ಲಿ ಅಥವಾ ನಾನು ದುದ್ದ ಹೋಬಳಿ ಆಗಿರ್ಬೋದು, ಮಂಡ್ಯ ತಾಲೂಕು ಆಗಿರ್ಬೋದು, ಎಲ್ಲುವೆ ಯಾವ ಊರಲ್ಲೂ ದರ್ಖಾಸಲ್ಲಿ ಅರ್ಜಿ ಹಾಕಿರೋರ್ಗೆ ಜಮೀನನ್ನ ಮಂಜೂರು ಮಾಡಕ್ಕೆ ಜಾಗ ಇಲ್ಲ. ಯಾರೇ ಬಂದ್ರು ದುಡ್ಡನ್ನ ಕೇಳಿ ಈಸ್ಕಂಡು ಮಾಡಂತ ಕಂಪ್ಲೇಂಟ್ಗಳು ಬರ್ತಾ ಇದ್ದಾವೆ ಜನರ ಹತ್ರ. ನಾವು ಮಾಡಿಸ್ಕೊಡ್ತೀವಿ, ನಮ್ಗೆ ಕೊಡಿ ಅನ್ನೋದನ್ನ. ಈಗೇನು ಆ, ಜಾನುವಾರುಗಳು ಇಷ್ಟಿರೋದಕ್ಕೆ ಇಷ್ಟು ಇಷ್ಟು ಗೋಮಾಳ ಇರಬೇಕು ಅನ್ನೋದ್ರ ಪ್ರಕಾರ ನೋಡಿದ್ರೆ ಒಂದು ಊರಲ್ಲೂ ಜಾಗ ಇಲ್ಲ ಅಲ್ಲಿ ಕೊಡಕ್ಕೆ. ಇದನ್ನ ಯಾರುವೇ ದಯವಿಟ್ಟು ಆ, ದುಡ್ಡು ಕೊಡ್ತೀವಿ, ಮಾಡಿಸ್ಕೊಡ್ತೀವಿ ಅಂತ ಅಂತ ಹೇಳಿದಾಗ ಯಾರು ಅದಕ್ಕೆ ಗಮನ ಹರಿಸ್ಬೇಡಿ ಅಂತ ಜನರಲ್ಲಿ ದಯವಿಟ್ಟು ಕೇಳ್ಕೊಳ್ತೀವಿ ನಿಮ್ಮ ಮೂಲಕ. ಇದನ್ನ ದಯವಿಟ್ಟು ಪ್ರಕಟಣೆ ಮಾಡಿ ಎಲ್ಲ ಕಡೆ, ಯಾಕೆಂದ್ರೆ ಈ ಎಲ್ಲ ಕಡೆ ಹರದಿ
ಮೇಡಮ್, ಎಲ್ಲ ಗೊತ್ತಾಯ್ತು, ಫೋನ್ ಮಾಡಿ.
ಯಾ ಅದ್ಯಾಕೆ ಅವೆಲ್ಲ ಅಲೋ ಮಾಡಿಸ್ತೀರಿ?
ಸರ್, ನಾನು ನನಗೂ ಗಮನದಲ್ಲಿ ಬಂದ್ಮೇಲೆ ನಾನು ಇಮಿಡಿಯೇಟ್ ಆಗಿ ಆ ಥರ.
ಅದೇ ಮೇವುಗೋಸ್ಕರ ಅಂತ ತಂದ್ಬಿಟ್ಟಿದ್ರು ಸರ್. ಹಂಗಾಗಿ ಬೇಡ ಕಣಪ್ಪ, ಮೇವುಗೋಸ್ಕರ ಹಸುಗಳಿಗೆ ಅಂದ್ಬಿಟ್ಟು ತಂದ್ಬಿಟ್ಟಿದ್ರು ಸರ್.
ಹಾ,
ಹಂಗಾಗಿ ನಾವು ಬೇಡ ಕಣಪ್ಪ.
ನೀವು ಕೆಲಸ ಮಾಡಿಸ್ಕೊತಿದ್ದೀರಿ,
ಇಲ್ಲ ಸರ್, ಕೆಲಸ ಅಲ್ಲ ಸರ್, ಅವರು ಮೇವುಗೋಸ್ಕರ ಮುನ್ನ ಅವ್ರು ತಗೊಂಡು ಹೋಗ್ತೀವಿ ಅಂತ ತಂದಿದ್ರು. ಬೇಡ ಕಣಪ್ಪ, ಬೇಕಾದ್ರೆ ತೊಗೊಂಡೋಗ್ಬಿಡ್ತೀನಿ ನಾನು.
ಇದೆಲ್ಲ ಹೇಳ್ಬೇಡಿ. ನಿಮ್ಗೆ ಎಲ್ಲಾರು ಬಂದು ಹೇಳಿದ್ದಾರೆ.
ಸರ್ ಸರ್ ದುಡ್ಡು ಇಲ್ಲ, ಬೇಕು ಅಂತ
ಹಾ,
ಸರ್, ನನ್ನ ನಾನೇ ಹೋಗ್ತಿದ್ದೀನಿ ಸರ್, ನಮ್ಮ ಮನೆಯವರು ಹೋಗ್ತಾರೆ
ಸರ್, ಇಲ್ಲ, ಬೇಕು ಅಂತ ಮಾಡಿರೋದು ಸರ್.
ದುಡ್ಡು ಏನು ಇದು ಕರ್ಕೊಂಡು ಹೋಗಿರೋದು
ಹೌದು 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 ಸರ್. ಇಲ್ಲ ಸರ್, ನಮ್ಗೆ ಗೊತ್ತು ಗೊತ್ತು ನಮಗೆ.
ಸರ್. ಅವರು ಅದು ಹೊಸರು ತೊಗೊಂಡೋಗಿದ್ದಾರೆ ಸರ್.
ನಾವು ನಿಮ್ಗೆ ಬರ್ಲಿ
ಯಾಕ್ರಿ ನಿಮ್ಗೆಲ್ಲ ಅದೆಲ್ಲ?
ಆ ಥರ ಏನಿಲ್ಲ ಸರ್.
ಸರ್ಕಾರಿ ಅಧಿಕಾರಿ, ಸರ್ಕಾರಿ ಕೆಲಸದವ್ರನ್ನೆಲ್ಲ ನಿಮ್ಮ
ಅಲ್ಲ, ನಾನೇ ನಾನೇ ಮಾಡ್ಕೊತೀನಿ ಸರ್, ಆ ಥರ ಏನಿಲ್ಲ ಸರ್. ಮನೆಯವ್ರು ಬೇಡ ಮಾಡ್ಕೊಂಡು.
ಯಾಕೆ ಕರ್ಕೊಂಡು ಹೋಗ್ತಿದ್ದೀರಿ ನೀವು?
ಇಲ್ಲ ಸರ್, ಆ ಥರ ನಿಮಗೋಸ್ಕರ ಸರ್ ಹೇಳಿದ್ದು ಸರ್, ಅದಕ್ಕೆ ಬೇಡ ಅಂದೆ ಸರ್.
ಅದೆಲ್ಲ ಹೇಳ್ತಾ ಇಲ್ವಾ ಇಲ್ಲಿ? ಸುಳ್ಳು ಹೇಳ್ಬೇಡಿ.
ಹೋಸರು ಇದ್ದಾರೆ ಸರ್.
ಮೇಡಮ್ ಅದನ್ನ ಪರಿಶೀಲನೆ ಮಾಡಿ.
ಇಲ್ಲ ಸರ್, ನಾ ಅದಕ್ಕೆ ಇಮಿಡಿಯೇಟ್ ಅವಾಗಲೇ ಫೋನ್ ಮಾಡಿದೆ, ಯಾರಿಗೆ ದೂರ ಬಂದಿದೆ ರೀ, ಯಾಕೆ ನಿಮ್ಮ ಹೊಲದಲ್ಲಿ ಯಾಕೆ ಪಂಚಾಯತಿ ಸ್ಟಾಫ್ ಅವ್ರನ್ನೆಲ್ಲ ಕರ್ಕೊಂಡೋಗಿ ಕೆಲಸ ಮಾಡಿಸ್ತಾ ಇದ್ದೀರಾ ಅಂತ, ಸ್ಟಾಪ್ ಮಾಡಿಸಿದ್ದೀರಿ ಅಂತ ನನಗೆ ಫೋನಲ್ಲಿ ಹೇಳಿದ್ರು.
ಆಗಲ್ಲ ಸರ್.
ಮೇಡಮ್, ನಾವು ಅದೇ ಪಂಚಾಯತಿ ವ್ಯಾಪ್ತಿಯವರು, ಬೇಕು ಅಂತಲೇ ಮಾಡಿರೋದು.
ಊರವರೆಲ್ಲ ಹೇಳ್ತಾವ್ರೆ, ಇಲ್ಲಿ ಇಲ್ಲ ಇಲ್ಲ ಅಂತ ವಾದ ಮಾಡ್ತಿದಾರೆ ನೋಡಿ.
ವಾದ ಏನಿಲ್ಲ ಸರ್,
ಇಲ್ಲ, ಫೋಟೋಸು ವಿಡಿಯೋಸ್ ಎಲ್ಲ ನನಗೆ ಬೇರೆಯವರೆಲ್ಲ ಕಳಿಸಿದ್ರು ಸರ್.
ಮತ್ತೆ ಕೆಲಸ
ನಮ್ಮ ಪಂಚಾಯತಿ.
ನಾನೇ ಮಾಡಿ
ಮಾಡ್ತಿ ಕೆಲಸ ಮಾಡ್ತಿರೋ ಫೋಟೋ ವಿಡಿಯೋ ಕಳ್ಸಿದ್ರೆ
ಅದೇ ತೊಗೊಂಡೋಗಿ ಹಾಕ್ತೀನಿ ಸರ್, ಒಂದು ತೊಗೊಂಡೋಗಿ ಹಾಕ್ತೀನಿ ಸರ್.
ಸುಳ್ಳು ಯಾಕೆ ಹೇಳ್ತಿದ್ದೀರಿ? ನಿಮ್ಗೆ ಆಗದ್ದೇ ಇರಂಗೆ ನೋಡ್ಕೊಳ್ಳಿ.
ಸರಿ ಸರ್.